ಆರನೇ ತಾರೀಕು ಇಂಟಿಮಿಷನ್ ಐದನೇ ತಾರೀಕು ಇಂಟಿಮಿಷನ್ ಬಂತು ಸರ್ ನಂದು ಕಂಟಿನ್ಯೂಸ್ ಕ್ಯಾಶುಲ್ಟಿ ಡ್ಯೂಟಿ ಇದ್ದು ಸರ್ ಮೂರು ಕ್ಯಾಶುಲ್ಟಿ ಡ್ಯೂಟಿ ಇದ್ವು ಸರ್ ಕರೆಕ್ಟ್ ವಿಡ್ ಇಡ್ ವಿ ವಿಲ್ ನಾಟ್ ಡಿಸ್ಟರ್ಬ್ ದಿ ಡಾಕ್ಟರ್ಸ್ ಅನ್ಲೆಸ್ ಯೆಸ್ ಐ ಡೊಂಟ್ ಒಬೇ ದಿ ಆರ್ಡರ್ಸ್ ಆಫ್ ಆರ್ಡರ್ ಕೋರ್ಟ್ ಎಸ್ ಐ ಆಲ್ ಯು ಟು ಫೈಲ್ ಎ ನೆಫೆಡೆಬಿಟ್ ನಾನು ಅವಾಗಲೇ ಬರಕ್ಕೆ ಹೇಳ್ತಾ ಇದ್ದೆ ಐಟ್ ಆಶ್ ಯು ಟು ಫೈಲ್ ಅನ್ ಎಫೆಡೆಬಿಟ್ ಫಸ್ಟ್ ಇಂಟಿಮಿಷನ್ ನನಗೆ ಬಂದಿದ್ದ ಐದನೇ ತಾರೀಖು ಸರ್ ಹಾ ಐದನೇ ತಾರೀಖು ಬಂದಿದ್ದಾಗನೆ ನನಗೆ ಆ ಟೈಮಲ್ಲಿ ಕ್ಯಾಶುಯಲ್ಟಿ ಡ್ಯೂಟೀಸ್ ಮೂರು ಇದ್ದವು ಸರ್ ಅದು ಮುಗಿಸ್ಕೊಂಡು ಈ ವಾರದಲ್ಲಿ ಕೊಟ್ಬನ್ನಿ ಅಂತ ನಮ್ಮ ಸುತ್ತು ಯಾಕೆ ಕರೆಸಿದೀನಿ ಗೊತ್ತಾ ನಿಮ್ಗೆ ಒಂದು ಆಕ್ಸಿಡೆಂಟ್ ಆಗುತ್ತೆ ಸಾರಿ ಒಂದು ಅಸಾಲ್ಟ್ ಆಗುತ್ತೆ ಅಸಾಲ್ಟ್ ಅಲ್ಲಿ ಪ್ರೀವಿಯಸ್ ನೈಟ್ ನೀವು ಕೊಟ್ಟಿರೋ ರಿಪೋರ್ಟ್ ಪ್ರೀವಿಯಸ್ ನೈಟ್ ಏನು ಇಲ್ಲ ಅಂತ ಬರ್ದಿದೆ ಆ ಡಾಕ್ಟರ್ ದಟ್ ಮೇಡಮ್ ಟ್ವೆಲ್ ಅವರ್ಸ್ ಅಲ್ಲಿ ಈ ಟ್ರಾವೆಲ್ಸ್ ಫ್ರಮ್ ಎಲ್ಲಿಂದ ಎಲ್ಲಿಗಿದು ನೀವ್ ಎಲ್ಲಿ ಕೊಟ್ಟಿದ್ದು ಮೇಡಮ್ ಭದ್ರಾವತಿ ಲೆವೆನ್ ಟ್ವೆಂಟಿ ಎ ಎಂ ಸೊ ಲೆವೆನ್ ಟ್ವೆಂಟಿ ಎ ಎಂ ಗಿವ್ಸ್ ಸರ್ಟಿಫಿಕೇಟ್ ನೋ ಇಂಜುರೀಸ್ ಆನ್ ದ ಬಾಡಿ ಹಿ ಕಮ್ಸ್ ಟು ದಾವಣಗೆರೆ ಫ್ರಮ್ ಭದ್ರಾವತಿ ನೆಕ್ಸ್ಟ್ ಮಾರ್ನಿಂಗ್ ಯು ಗಿವ್ ಈವ್ನಿಂಗ್ ಆಯ್ತು ನೆಕ್ಸ್ಟ್ ಈವ್ನಿಂಗ್ ಯು ಗಿವ್ ಎ ಸರ್ಟಿಫಿಕೇಟ್ ಬಾಡಿ ತುಂಬಾ ಇಂಜುರೀಸ್ ಇದೆ ದಾರಿಲ್ ಬರ್ತಾ ಆಯ್ತಾ ಸರ್ ಹೌ ಡಿಡ್ ಯು ಗಿವ್ ದಟ್ ಸರ್ಟಿಫಿಕೇಟ್ ಸರ್ ನನಗೆ ಪೊಲೀಸನ ಒಂದು ಇಂಟಿಮಿಷನ್ ಲೆಟರ್ ಕಳಿಸ್ರು ಸರ್ ಇವ್ರ ಬಗ್ಗೆ ಚಿಕಿತ್ಸೆ ಪರಿಶೀಲನೆ ಮಾಡಿ ಮಾಡಿ ಇವರಿಗೆ ಚಿಕಿತ್ಸಾ ವರದಿ ಕೊಡಿ ಹೇಳಿ ಅಂತಂದ್ರ ಸರ್ ಅದ್ರಲ್ಲಿ ಆ ಪ್ರಕಾರ ನಾನ್ ನೋಡಿದಾಗ ಸರ್ ನೋಡಿದ್ರೆ ಸುಮ್ನೆ ಕೊಟ್ರ ನೋಡಿದ್ರೆ ಸರ್ ಅದೇ ತರನೇ ತರ ಆ ಆತರ ಕೊಟ್ರ ಇಲ್ಲ ಸರ್ ಅದೇ ತರನೇ ಬೇರೆ ಸ್ಪೆಷಲಿಸ್ಟ್ರು ನೋಡಿದ್ದಾರೆ ಸರ್ ಆರ್ಥೋ ಡಿಪಾರ್ಟ್ಮೆಂಟ್ ಅಲ್ಲೂ ನೋಡಿದಾರೆ ಸರ್ ಸರ್ಜರಿ ಡಿಪಾರ್ಟ್ಮೆಂಟ್ ಅವರು ನೋಡಿದಾರೆ ಸರ್ ಎನ್ ಟಿ ವಿಭಾಗದ ನೋಡಿದ್ದಾರೆ ಅವರ್ಸ್ ಅಲ್ಲಿ ಅಸಾಲ್ಟ್ ಮುಂಚೆ ಅಸಾಲ್ಟ್ ಆದ ಟೈಮಲ್ಲಿ ಇಲ್ದೇ ಇರೋ ಇಂಜುರಿ ನಿಮಗ್ ದಾವಣಗೆರೆಗೆ ಬಂದ ತಕ್ಷಣ ಹೆಂಗಾಯ್ತು ಸರ್ ಬರ್ತಾ ಬಸ್ ಅಲ್ಲಿ ಆಯ್ತಾ ಸರ್ ಅದ್ರ ಬಗ್ಗೆ ನಂಗೆ ಗೊತ್ತಿಲ್ಲ ಸರ್ ಅದ್ರ ಬಗ್ಗೆ ನಿಮಗೆ ಗೊತ್ತಿಲ್ಲ ಅಂದ್ರೆ ಆದ್ರೆ ಸರ್ ವಿ ವಿಲ್ ಡೈರೆಕ್ಟ್ ಅನ್ ಎನ್ಕ್ವೈರಿ ಟು ಬಿ ಕಂಡಕ್ಟೆಡ್ ಸರ್ ನನ್ನ ಹತ್ರ ಬಂದಾಗ ಯಾವುದೇ ಇನ್ಫಾರ್ಮೇಷನ್ ಕೊಟ್ಟಿಲ್ಲ ಸರ್ ಅವರು ಇಲ್ಲಿ ಚೆಕ್ ಮಾಡಿದ್ರು ಎಕ್ಸಾಮಿನೇಷನ್ ಮಾಡಿಸಿಕೊಂಡ್ ಬಂದಿದ್ದೀವಿ ಅನ್ನೋ ಅನ್ನೋನ್ ಇಟ್ ಇಸ್ ಸಿಂಪಲ್ ಬೋತ್ ಆಫ್ ಡಾಕ್ಟರ್ಸ್ ಯುಯರ್ ಸರ್ ಅಸಾಲ್ಟ್ ಆದ ತಕ್ಷಣ ದಿ ಕಂಪ್ಲೇನೆಂಟ್ ಅಲೀಜಿಂಗ್ ದಟ್ ದೇ ದಿ ಬಿನ್ ಅಸಾಲ್ಟೆಡ್ ಗೋಸ್ ಟು ಹಾಸ್ಪಿಟಲ್ ವೆರ್ ಮೇಡಮ್ ಇಸ್ ದಿ ಸ್ಪೆಷಲಿಸ್ಟ್ ಎಸ್ ಸರ್ ಶಿ ಎಕ್ಸಾಮಿನ್ಸ್ ಎಸ್ ಸರ್ ಝೀರೋ ಇಂಜುರೀಸ್ ಆನ್ ದ ಬಾಡಿ ಎಸ್ ದಟ್ ಈಸ್ ಓನ್ ಸರ್ಟಿಫಿಕೇಟ್ ಗಿವನ್ ಎಸ್ ಸರ್ యువ ఎక్సామిన్ విదిన్ ట్వెల్వ్ బాడి ఫుల్ ఇంజురీస్టింగ్ క్రిమినల్ మోషన్ యుద్ధుల్ సర్టిఫికేట్స్ హౌ డిస్ కూడా సార్ అసాల్ట్

As to how he issued a certificate of full of injuries on the body, other than in, grievous in nature, grievous in nature injuries, when 12 hours ago there was nothing. Assault has not happened in those 12 hours. Assault, Admalek complainant goes to the hospital, district hospital at Badravati, general hospital Badravati, depicts no injuries. So you have manipulated. ನಾ ನನ್ನಂಗನೆ ಬೇರೆ ತಜ್ಞರು ನೋಡಿದಾರೆ ಸರ್ ಅದೇ ಟೈಮಲ್ಲಿ ಬೇರೆ ತಜ್ಞರು ನೋಡಿದಾರೆ ಸರ್ ಆರ್ತೋ ನಂದು ಒಬ್ಬಂದೇ ಒಪಿನಿಯನ್ ಅಲ್ಲ ಸರ್ ಬೇರೆ ತಜ್ಞರು ನೋಡಿದ್ದಾರೆ ಸರ್ ಆರ್ತೋದರು ನೋಡಿದಾರೆ ಸರ್ಜರಿ ಡಾಕ್ಟರ್ ನೋಡಿದಾರೆ ಸರ್ ಟಿ ಎನ್ ಟಿ ತಜ್ಞರು ನೋಡಿದ್ದಾರೆ ಸರ್ ಈವನ್ ರೇ ರೇಡಿಯೋಲಿಸ್ಟ್ ಅದು ನೋಡಿದಾರೆ ಸರ್ ಅವ್ರದ್ದೆಲ್ಲ ಒಪಿನಿಯನ್ ಆಧರಿಸಿ ನಾನು ಸರ್ಟಿಫಿಕೇಟ್ ಕೊಟ್ಟಿದ್ದೇನೆ ಎನ್ಕ್ವೈರಿ ಆಗಲಿ Who is the competent authority? Or okay? discipline authority? Who is your discipline authority? Who is your discipline authority? Ah, uh, sir, superintendent, uh, sir, doctor. Namma uh, super. Nandini, superintendent. Superintendent authority, superintendent. Superintendent. Huh? Yes. Superintendent of. Secretary. Uh, no, we will not allow that man to hold departmental inquiry. We will direct departmental inquiry to be held by someone else. Hmm. This should not be done. Kerala, the certificate, put ವೈದ್ಯರು ನೋಡಿದಾರೆ ಸರ್ ಆ ವೈದ್ಯರು ನೋಡಿ ಅವರು ಆ ವೈದ್ಯರು ಕೊಟ್ಟಿರೋ ರಿಪೋರ್ಟ್ ಅನ್ನು ಆಧರಿಸಿ ನಾನು ಸರ್ಟಿಫಿಕೇಟ್ ಕೊಟ್ಟಿದ್ದೀನಿ ಆಮೇಲೆ ಕೀಲು ಮೂಳೆ ಯು ಯುನೈಟೆಡ್ ಭಾಗದ ಸೋನ್ಸ್ ಅವ್ರ್ ನೋಡಿ ಅವ್ರದ್ದೊಂದು ಫ್ರಾಕ್ಚರ್ ಲಟ್ ಲೀಸ್ಟ್ ಯೂಟ್ ಆಫ ಗಿವನ್ ಏಜ್ ಆಫ್ ಇಂಜುರಿ ಅದು ಇಲ್ಲ ಅದಿಲ್ಲ ಅಂಡ್ ವೆನ್ ಹ್ಯಾವ್ ಯು ಎಕ್ಸಾಮಿನ್ ವೆನ್ ಹ್ಯಾವ್ ಗಿವನ್ ದಿ ಸರ್ಟಿಫಿಕೇಟ್ ನೀವು ಎಕ್ಸಾಮಿನ್ ಮಾಡಿ ಸರ್ಟಿಫಿಕೇಟ್ ಕೊಟ್ಟದ್ ಯಾವತ್ತು ಗೊತ್ತಲ್ಲ ಸರ್ಟಿಫಿಕೇಟ್ ಇಪ್ಪತ್ತೆರಡು ಐದು ನೀವು ಎಕ್ಸಾಮಿನ್ ಮಾಡಿದ್ ಯಾವತ್ತು ಸರ್ ಹದಿನಾಲ್ಕು ನಾಲ್ಕು ಇಪ್ಪತ್ಮೂ ಹದ್ನಾಲ್ಕು ನಾಲ್ಕು ಇಪ್ಪತ್ ಯಾಕೆ ಒಂದ್ವರೆ ತಿಂಗಳಾದ್ಮೇಲೆ ಸರ್ಟಿಫಿಕೇಟ್ ಕೊಟ್ರಿ ಸರ್ ಪೊಲೀಸ್ ರಿಕ್ವೇಜೇಷನ್ಸು ಇಪ್ಪತ್ ಇಪ್ಪತ್ನಾಲ್ಕನೇ ತಾರೀಕು ವೈ ಡಿಡ್ ಯು ನಾಟ್ ರೆಂಡರ್ ಓನ್ ಸರ್ಟಿಫಿಕೇಟ್ ಆನ್ ದಿ ಸೇಮ್ ಡೇ ತರ್ಟೀನ್ ಫೋರ್ ಟ್ವೆಂಟಿ ಟ್ವೆಂಟಿ ತ್ರೀ ವೆನ್ ಎಕ್ಸಾಮ್ ಎನ್ ಸರ್ ಪೊಲೀಸ್ ನ ರಿಕ್ವೇಷನ್ ಕೊಟ್ಮೇಲೆ ಅದಕ್ಕೆ ಅವ್ರದ್ದು ಏನೇನ್ ಬೇಕೆಲ್ಲ ಹಾಕ್ಬಿಟ್ ಕೊಟ್ಟಿಲ್ಲ ಸರ್ ಅವ್ರು ಎಕ್ಸ್ರೇ ಅವರು ಎಲ್ಲಾ ಟ್ರೀಟ್ಮೆಂಟ್ ಕಂಪ್ಲೀಟ್ ಇದ್ರದ್ದು ಎಲ್ಲಾ ರಿಪೋರ್ಟ್ಸ್ ನ ಒದಗಿಸ್ತಾರ್ ಸರ ಒಪಿಡಿ ಬೇಸಿಸ್ ಅಲ್ಲಿ ಹೋಗಿದ್ದ ಅಂತಂದ್ರೆ ಆ ರಿಪೋರ್ಟ್ ಕೊಟ್ಮೇಲೆ ಅದ್ರ ಆಧಾರದ ಮೇಲೆ ಅದು ನೋಡಿ ನೀವು ಯಾವ ಸರ್ಟಿಫಿಕೇಟ್ ಕೊಡ್ಲಿಲ್ಲ ಇಲ್ಲ ಸರ್ ಅವತ್ತಿನ ದಿನ ಇಪ್ಪತ್ತೆರಡು ಐದಕ್ಕೆ ಕೊಟ್ರಿ ದಿನ ಆದ್ಮೇಲೆ ಪೊಲೀಸ್ನವ್ರು ಯಾವಾಗ ರಿಕ್ವಿಷನ್ ಕೇಳ್ತಾರೆ ಸರ್ ಅವಾಗ ನಾವು ಸರ್ಟಿಫಿಕೇಟ್ ಇಶ್ಯೂ ಮಾಡಿ ಅಲ್ಲ ಕಂಪ್ಲೇಂಟ್ ಏನು ಏನು ತಗೊಂಡೋಗ್ಲಿಲ್ಲ ಅವಾಗ ಕಂಪ್ಲೇಂಟ್ ಏನ್ ಸರ್ಟಿಫಿಕೇಟ್ ತಗೊಂಡೋಗ್ಲಿಲ್ಲ ನೀವು ಎಕ್ಸಾಮಿನ್ ಮಾಡಿದಾಗ ಕಂಪ್ಲೇಂಟ್ ನೀವ್ ಏನ್ ಸರ್ಟಿಫಿಕೇಟ್ ಕೊಡ್ಲಿಲ್ಲ ಇಶ್ಯೂ ಮಾಡಿಲ್ಲ ಸರ್ ಸರ್ಟಿಫಿಕೇಟ್ ಆಯ್ತು ಫಾರ್ಟಿ ಡೇಸ್ ಆದ್ಮೇಲೆ ಏನ್ ಉಂಡ್ ಎಕ್ಸಾಮಿನ್ ಮಾಡಿದ್ರಿ

इक रहता है अन्यथा इवी विल प्लेम अन हर और नाइवीसी विल प्लेम अलग बताएं इक रहता है इवी विल प्लेटन इल्पास अप्रूवेड रिस्कोर ऑन थर्टीथ जनवरी ट्वेंटी ट्वेंटी फाइव